ಮುಳಬಾಗಿಲು ನಗರದ ಶ್ರೀ ಸೋಮೇಶ್ವರ ಕೆರೆ ಕೋಡಿ ಹೋಗುತ್ತಿದೆ. ಹಿಂದೆ ಕೂಡ ಕೋಡಿ ಹೋಯಿತು ಒಂದು 2 ದಿವಸ ಮುಂದುಗಡೆ. ಈಗ ಕೋಡಿ ಪ್ರಮಾಣ ಜಾಸ್ತಿ ಆಗಿ ಹರಿಯುತ್ತಿದೆ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ, ಅದ್ಭುತವಾದ ದೃಶ್ಯಗಳು. ನೋಡಿ, ತುಂಬ ಹೆಚ್ಚಾಗಿ ಏನು ರಾತ್ರಿ ಮಳೆ, ಭಾರಿ ಮಳೆ ಸುರಿದ ಕಾರಣ ಹೆಚ್ಚಾಗಿ ನೀರು ಕೋಡಿ ಹೋಗ್ತಿದೆ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಒಂದು ಅನುಕೂಲ ಏನಂದರೆ ಈ ಸೇತುವೆ ನಿರ್ಮಾಣದಿಂದ ತುಂಬ ಅನುಕೂಲವಾಗಿದೆ. ಅದೊಂದು ಒಳ್ಳೆಯ ಕೆಲಸ ಕಾರ್ಯ. ఇంకా జాస్తి అవుతుంది నీళ్ళు కదా, ఇంకా జాస్తి వస్తాను నీళ్ళు పోతా పోతా.
తక్కువైనది తక్కువైనాయి ఇంకా చాలా.
అవునా? రాత్రి ఇంకా జాస్తి పోయిందా? ಯಾವ షర్లు అంత మరుగుపోయిండే?
చాలా చదువులు పోతా ఉన్నాయి.
యావే?
ఇంటికట్టు, మాదిగట్టు, బాలసముద్రము.
అవన్నీ మరుగుపోతా ఉన్నాయా? ಸಮಸ್ತ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇನ್ನು ರಾತ್ರಿ ಭಾರಿ ಮಳೆಯಿಂದ ನಮ್ಮ ಸೋಮೇಶ್ವರ ಕೆರೆ ಕೋಡಿ ಹೋಗಿ ಅಲ್ಲಿನ ನೀರು ಪ್ರಮಾಣ ಹೆಚ್ಚಾಗಿ ಹೆಚ್ಚಾಗಿ ಕೋಡಿ ಹೋಗಿದ್ದರಿಂದ ಈ ನೀರು ಇಂಡ್ಲಿಕೆರೆಗೆ ಹೋಗುತ್ತದೆ. ಇಂಡ್ಲಿಕೆರೆಗೆ ಹೋಗುವ ಒಂದು ಇದು ದೃಶ್ಯಾವಳಿಗಳು ನೋಡಿ ಇಲ್ಲಿ ತುಂಬ ಗಾತ್ರವಾಗಿ ನೀರು ಹೋಗ್ತಾ ಇದೆ.
ನೀರು ನೋಡಿಲ್ಲಿ ರಸ್ತೆಯಲ್ಲಿ ನೀರು ಹೋಗ್ತಾ ಇದೆ, ಕೋಡಿ ಹೋಗ್ತಾ ಇದೆ, ಕೋಡಿ ನೀರು ರಸ್ತೆಯಲ್ಲಿ ಹೋಗ್ತಾ ಇದೆ ನೋಡ್ಬೋದು ದೃಶ್ಯಗಳಲ್ಲಿ. ಕಾರಣ ಏನಂದರೆ ಸೂಕ್ತವಾದ ರಾಜಕಾಲುವೆ ಇಲ್ಲ ಇದಕ್ಕೆ. ರಾಜಕಾಲುವೆ ಇಲ್ಲದ ಕಾರಣ ರಸ್ತೆ ನೀರು ರಸ್ತೆಯಲ್ಲಿ ಹೋಗ್ತಾ ಇದೆ. ಈ ಗಾಡಿಗಳು ಹೋಗೋವರು ತುಂಬ ಸಾಹಸ ಪಟ್ಟು ಹೋಗ್ತಾ ಇದ್ದಾರೆ.